ಹ್ಞೂ ರೀ.
ಎಷ್ಟು ಕಲಾಸ್ ಇದು.
ಅಷ್ಟು ಮುಟ್ಟಿಸ್ಬಿಟ್ರೆ ಮುಗೀತದ ರೀ.
ಮುಗೀತ್ರಿ ಅದು. ಅದು ಅದು ಜಕ್ಕೊಂಬಿಡ್ತದ್ರಿ ಅದು. ಹಾಂ,
ಓಹೋ, ಹಿಂಗೆಲ್ಲ ಹೂ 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 ಹುಡ್ಕ್ಯಾಡಿ ಮಾಡ್ಬೇಕ್ರಿ ಅದು ಕೆಲಸ ಇದು.
ಈಗ ಇದು ಈಗಾಗಲೇ ಇದು ಗರ್ಭ ತಾಳೈತ್ರಿ ಇದು.
ಹಾಂ, ಅದು ಇದು ಆಗ ಇದು ಆಯ್ತು ರೀ ಅದು.
ಈಗ ಹಾಂ ಹಾಂ ಇದು ಮೊದಲೇ ಹಾಂ ಮಾಡಿದ್ರಿ ಅದನ್ನು.
ನಿನ್ನೇನು ಮೊನ್ನೆ ಮಾಡಿರಿ ಅದನ್ನು?
ಗರ್ಭ ತಾಳಿದ್ರೆ ಅದು
ದೊಡ್ಡದಾಕೈತ್ರಿ.
ಕವಚ ಲೂಸ್ ಆಗಿಬಿಡ್ತೈತೆ ನೋಡ್ರಿ.
ಹಾಂ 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 ಹಾಂ.
ನೋಡಿರಿ,
ಹೋ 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 ಹೋ. ಇಲ್ಲಿ. ಹ್ಞೂ ಹ್ಞೂ ಹ್ಞೂ.
ಈಗಾಗಲೇ ಇದು ಇದು ಗರ್ಭ ಆಗೈತ್ರಿ ಈಗ ಇದು.
ನಿನ್ನೇನು ಮೊನ್ನೆ ಆಗೈತೆ ರೀ ಅದು. ಹಾಂ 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 ಹಾಂ
ಅದು ನಿಂತಂದ್ರೆ ಇದು ಹಿಂಗಾಗಿಬಿಡ್ತೈತಿ.
ಹಾಂ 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 ಹಾಂ.
ಸ್ವಲ್ಪ ಇದಕ್ಕೆ ಸಮಾಧಾನ ಬೇಕು.
ಭಾಳ ಪೇಷನ್ಸ್ ಬೇಕು ರೀ.
ಹಾಂ, ಅವಸರ ಮಾಡಂಗಿಲ್ಲ, ಸಮಾಧಾನ.
ಹ್ಞೂ
ಇದು ಒಂದು ಸ್ವಲ್ಪ ಯಾಕೆ ಈ ಈ ಭಾಗ ಏನೈತಲ್ರಿ, ಇದು ಹೆಣ್ಣು ಹೂವಿನ ಗರ್ಭ.
ಹ್ಞೂ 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 ಹ್ಞೂ
ಆ ಗರ್ಭಕ್ಕೆ ಇದು ಸರಿಯಾಗಿ ಮುಟ್ಟಬೇಕು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಮುಟ್ತಾ ಅದು ಹೀರ್ಕೊಂಡ್ಬಿಡ್ತದೆ ಅದು.
ಹ್ಞೂ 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 ಹ್ಞೂ
ಹಾಂ, ಈಗ ಇನ್ನ ಇಲ್ಲಿ ಎಷ್ಟದ ನೋಡ್ರಿ, ಹೌದಲ್ಲ ಬುದ್ಧಿ?
ಹ್ಞೂ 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 ಐತಲ್ಲ ರೀ.
ಈಗ
ಇವು ಕಟಿಂಗ್ ಮಾಡಬೇಕಲ್ಲ ರೀ ವರ್ಷ ರೀ?
ಏನು ರೀ ಹಾಂ ಮಾಡಬೇಕ್ರಿ ಅದು ಕಟ್ಟಿಂಗ್ ಮಾಡ್ಬೇಕು.
ಇದು ಕಟಿಂಗ್ ಮಾಡಬೇಕು.
ಕಟ್ಟಿಂಗ್ ಮಾಡ್ಲಿಕ್ಕಂದ್ರೆ ಈ ಚಿಗುರು ಬರೋದಿಲ್ಲ.
ಹಾಂ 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 ಹಾಂ. ಇವೇನು ದಿವ್ಸಕ್ಕೊಮ್ಮೆ ಹಾಯ್ಬೇಕನ್ರಿ? ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ಹುಡುಗರಾದ್ರೆ ಸ್ವಲ್ಪ ಕಣ್ಣು
ಹ್ಞೂ ಹ್ಞೂ
ಇರ್ಬೇಕು ನೋಡ್ರಿ. ಏನು
ಹ್ಞೂ. ಇವು ಇವು ಮಾಡಿದೆಲ್ಲ ಸಕ್ಸಸ್ ಅಲ್ರಿ ಇವು?
ಏನು ರೀ
ಇವು ಇದು ಹಚ್ಚಿದ್ದೆಲ್ಲ ಸಕ್ಸಸ್ ಇವು.
ಈಗ ಇಲ್ಲಿ ನೋಡ್ರಿ, ಈಗ ಈಗ ಇದು ಇದು ಆಗೈತಲ್ರಿ.
ಹಾಂ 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 ಹಾಂ.
ಈಗ ಇದು ಇಲ್ಲಿ ಕಾಯಿ ಬಿಡಾಕತೈತೆ ನೋಡ್ರಿ.
ಓಹೋ ಓಹೋ ಹೋ.
ಹಾಂ, ಇಲ್ಲಿ ಇಲ್ಲಿ ಮ್ಯಾಗ ಮ್ಯಾಗ ಇಲ್ಲಿ ಕಾಯಿ ಬಿಡಾಕತ್ತೈತೆ.
ಆಗಕತ್ತೈತಿ ಅಲ್ರಿ. ಹಾಂ, ಇದು ಉದುರು ಹೋಗ್ಬಿಡ್ತೈತಿ ಅದು.
ಹಾಂ, ಮ್ಯಾಗ ಹಸ್ರು ಐತಲ್ರಿ, ಅದು ಕಾಯಿ ಆತ್ರಿ ಅದು. ಹಾಂ, ಈಗ ರೀ ಇಲ್ಲಿ ಐತೆ ನೋಡ್ರಿ.
ಹಾಂ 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 ಹಾಂ. ಸರಿ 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 ರೀ ಸರಿ ರೀ ಸರಿ ರೀ ಸರಿ ರೀ.
ಈಗ ಹೌದಲ್ಲ, ಕಾಯಿ ಆಗೈತೆ ರೀ.
ಹಾಂ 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 ರೀ.
ಹದಿನೈದು ದಿನದಾಗ ಅದು ಕಾಣಿಸ್ಕೊಂಡ್ಬಿಡ್ತೈತೆ ನೋಡ್ರಿ ಬುದ್ಧಿ. ಈಗ ರೀ,
ಹಾಂ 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 ಹಾಂ.
ಈಗ ಇಲ್ಲಿ ಆಗೈತೆ ನೋಡ್ರಿ.
ಇಲ್ಲಿ ಇಲ್ಲೇ ಐತಿ ನೋಡಿರಿ. ಹಾಂ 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 ರೀ ಹಾಂ ರೀ ಹ್ಞೂ.
ಹಂಗೆ ನನಗೆ ಏನು ಇದೆ ಇದು ಆಗೇ ಬಿಡ್ತದೆ.
ಇಲ್ಲಿ ಐತೆ ನೋಡಿ. ಇದು ಕಾಯಿ ಒಳಗೆ ಕಾಯಿನೇ ಆಗೈತೆ ನೋಡ್ರಿ ಒಳಗೆ.
ಹ್ಞೂ, ಇನ್ನು ಎರಡು ದಿನ ಇದು ಉದುರಿ ಬಿಡ್ತೈತೆ ರೀ.
ಉದುರಿ ಬಿಡ್ತೈತಿ ಅದು.
ಹಾಂ ಹಾಂ ಎಷ್ಟು ಎಷ್ಟು ವಂಡರ್ಫುಲ್ ಟೆಕ್ನಿಕ್ ಐತೆ ನೋಡ್ರಿ ಬುದ್ಧಿ.
ಅದು ಉಬ್ಕೋತ ಹೊಕ್ಕದ ಕಾಯಿ ರೀ. ಹ್ಞೂ,
ಸ್ವಲ್ಪ ಬಗ್ಬೇಕ್ರಿ. ಹಾಂ, ಅವು ಹೂವು ತಳಗಾಗಿರ್ತಾವೆ.
ಹೌದು ರೀ.
ಇದು
ಹ್ಞೂ
ಇದು ಅರ್ಕಾಸನ ಅಂತಾರೆ ಇದಕ್ಕೆ. ಈ ತಳಿಗೆ ಅರ್ಕಾಸನ ಅಂತಾರೆ.
ಹಾಂ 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 ಹಾಂ
ಇದನ್ನು ನಮ್ಮ ಆರ್ಡಿನರಿ ಸೀತಾಫಲ ರಾಮ್ ಫಲಕ್ಕೆ ಕ್ರಾಸ್ ಮಾಡಿ ಈ ಹೊಸ ತಳಿ ತೆಗ್ದಾರ.
ಹಾಂ ಓ ಹೋ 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 ಹಾಂ ಹಾಂ ಹಾಂ
ಇದರ ವಿಶೇಷತೆ ಏನ್ರಿ ಬುದ್ಧಿ ಅಂದ್ರೆ,
ಹ್ಞೂ ರೀ.
ಮತ್ತಿಲ್ಲ
ಅದಾವಲ್ಲ ರೀ. ಇದು ಇದನ್ನು ತಗೋರಿ, ಇದನ್ನ ನೀವು ತಗೋರಿ.
ಇದು ತಗೋರಿ
ಹಾಂ. ಓಂ ಶ್ರೀ ಬಸವಲಿಂಗ.
ಹೇಳಿ. ಇದು ಅಂತೂ ಆಗೈತಿ, ಇಲ್ಲೈತಿ ನೋಡ್ರಿ ಬುದ್ಧಿ.
ಇಲ್ಲಿ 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 ಇಲ್ಲ ಐತೆ, ಇಲ್ಲ ಐತೆ.
ಹೆಂಗೆ ನನಗೆ ಹಾಂ
ಅದು ಆಕೈತಿ ಅದು. ಹಿಂಗೆ ಹಿಂಗೆ.
ಹಾಂ ಹಿಂಗಿಲ್ರಿ.
ಹ್ಞೂ.
ಹಾಂ ಹಾಂ ಅಲ್ಲೈತಲ್ಲ.
ಬಸವ.
ಇದು ವಿಡಿಯೋನೇ ಐತಲ್ಲ, ಏನು ಫೋಟೋ ಇಲ್ಲ ಹೌದಲ್ರಿ?
ವಿಡಿಯೋನೇ ಐತ್ರಿ. ಇದು ಆಗೈತ್ರಿ ಇದು. ಇದು ಶ್ರಮ ಭಾಳ ಇಲ್ಲ, ಆದ್ರೆ ಒಂದು ಅತಿ ನಿಧಾನ ಕೆಲಸ ಮಾಡ್ಬೇಕಷ್ಟೇ.
ಏನು ರೀ ಅಲ್ಲಿ ಇಲ್ಲೇನ್ರಿ?
ಇಲ್ಲ ಇಲ್ಲ. ಹ್ಞೂ
ಸರಿ, ಇಲ್ಲಿ ಐತಲ್ಲ.
ಹ್ಞೂ
ಅಂದ್ರೆ
ಹ್ಞೂ ಇಲ್ಲೇ ಇದು ಆಗೈತ್ರಿ ಇದು.
ಹ್ಞೂ
ಈಗ ಇದು ನಿಮಗೆ ಇನ್ನೊಂದು ಹೇಳ್ಬೇಕಂದ್ರೆ, ಈಗ ಇದು ಇದು ಆಗೈತಿ ಗರ್ಭ, ಇದು ಇದು ಆಗೈತಿ.
ಹ್ಞೂ ಹ್ಞೂ ಹ್ಞೂ
ಆಗಿದ್ರೆ ಅದ್ರ ಮ್ಯಾಲಿಂದು ಏನಾಗ್ಬಿಡ್ತೈತಿ, ಹಾಂ ಹುಚ್ಚಿ ಬಿಡ್ತೈತಿ ಒಂದಿನ ಅದರಿಂದ.
ಓದ್ತೈತ್ರಿ. ಹಿಂಗೆ ಅಳ್ಕೋತೆ ಹೋಗ್ಬಿಡ್ತೈತ್ರಿ ಅದು.
ಹಾಂ,
ಅಳ್ಕೋತೆ ಹೋಗ್ಬಿಡ್ತೈತಿ ಅದು. ಅರಳ್ಕೋತ ಹೋಗ್ಬಿಡ್ತೈತ್ರಿ. ಅಳ್ಕೋತ ಹೋಗಿ ಬಿಚ್ಚಿ ಹೋಗ್ಬಿಡ್ತೈತಿ.
ಈಗ ಈ ಈ ಹೂವಿಗೆ ಆಗೈತಿ.
ಇದು ಇದಕ್ಕೆ ಮಾ ಇದು ಆಗೈತಿ ಇದು.
ಈಗ ಇದಕ್ಕೆ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಇದು ಗರ್ಭಕ್ಕೆ ಬಂದಿಲ್ಲ.
ಇಲ್ಲ ಇಲ್ಲ, ನಾ ದೊ ಇದು ಆಗಿಲ್ಲ ಅದು.
ಬಂತಂದ್ರೆ ಅದನ್ನು ನಮ್ಗೆ
ಹ್ಞೂ ಇಲ್ಲ. ಹ್ಞೂ ಇದು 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 ಮಾಡ್ಬೇಕಲ್ರಿ ಅದು.
ಏನು ಹಾಂ ಹಾಂ
ಇದು ಇದು ಮಾಡ್ಬೇಕ್ರಿ ಇದನ್ನು. ಓಹೋ, ಮಾಡಿಬಿಟ್ರೆ ಮುಗೀತದ. ಒಳಗೆ ಜಕ್ಕೊಂಬಿಡ್ತದೆ ರೀ, ಒಳಗೆ ಜಗ್ಗಿ ಬಿಡ್ತೈತೆ ರೀ.
ಹೋರಿ
ಹ್ಞೂ ಓಕೆ,
ಈಗ ರೀ.
ಹಾಂ, ಆಯ್ತು ರೀ.